ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಸಮಾನ ವಾತಾವರಣದ ಒತ್ತಡ ಹೊಂದಿರುವ ಪ್ರದೇಶಗಳು? ಉತ್ತರ ಐಸೋಬಾರ್. ಎರಡನೇ ಪ್ರಶ್ನೆ, ಯಾವುದನ್ನು ಮೆಗಲೋಪೊಲಿಸ್ ಪಟ್ಟಣ ಎಂದು ಕರೆಯಬಹುದು? ಮುಂಬೈ. ಮೂರನೇ ಪ್ರಶ್ನೆ, 2004ರಲ್ಲಿ ನೊಬೆಲ್ ಬಹುಮಾನ ಪಡೆದವರ ದೇಶ ಮತ್ತು ಯಾವ ಕ್ಷೇತ್ರಕ್ಕೆ ಬಹುಮಾನ ತಿಳಿಸಿ. ಕೀನ್ಯಾ, ಪರಿಸರ ಕ್ಷೇತ್ರಕ್ಕೆ. ನಾಲ್ಕನೇ ಪ್ರಶ್ನೆ, JN Dixit ಅವರು ನಿಧನದ ಸಮಯದಲ್ಲಿ ಹೊಂದಿದ್ದ ಹುದ್ದೆ? ಉತ್ತರ ರಾಷ್ಟ್ರೀಯ ಭದ್ರತಾ ಸಲಹೆಗಾರ. ಐದನೇ ಪ್ರಶ್ನೆ, 2003-2004ರ ಸಾಲಿನಲ್ಲಿ 4 ರಾಜ್ಯ ಪ್ರಶಸ್ತಿಗಳನ್ನು ಪಡೆದ ಕನ್ನಡದ ಚಲನಚಿತ್ರ? ಉತ್ತರ ಚಿಗುರಿದ ಕನಸು. ಆರನೇ ಪ್ರಶ್ನೆ, ಪದ್ಮಶ್ರೀ, ಪದ್ಮವಿಭೂಷಣ ಮತ್ತು ಕರ್ನಾಟಕ ರತ್ನ ಎಂಬ ಪ್ರಶಸ್ತಿಗಳನ್ನು ಪಡೆದಿರುವ ವಿಜ್ಞಾನಿ ಯಾರು? CNR Rao. ಏಳನೇ ಪ್ರಶ್ನೆ, 2004ರಲ್ಲಿ ನಿಧನರಾದ ಮೂಲ್ಯರಾಜ್ ಆನಂದ್ ಅವರ ಅಪೂರ್ಣ ಆತ್ಮಚರಿತ್ರೆ ಹೆಸರು? ಉತ್ತರ ಸೆವೆನ್ ಸಮರ್ಸ್. ಎಂಟನೇ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿ ಅವರಿಗೆ ಆರ್ಥಿಕ ಸಲಹೆ ನೀಡುವ ಮಂಡಳಿ ಅಧ್ಯಕ್ಷರು? ಬಿಮಲ್ ಜಲಾನ್. ಒಂಬತ್ತನೇ ಪ್ರಶ್ನೆ, ಹೇರ್ ಎಂಬುದು ಯಾವ ಉತ್ಪನ್ನಗಳ ಸಂಸ್ಥೆಗೆ ಇರುವ ಬ್ರ್ಯಾಂಡ್ ಹೆಸರು? ಚೀನಾದ ವೈಟ್ ಗೋಡ್ಸ್. 10ನೇ ಪ್ರಶ್ನೆ, ಕರ್ನಾಟಕದ ಭೂಮಿ ಪರಿಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಭೂ ದಾಖಲೆಗಳ ಕಂಪ್ಯೂಟರೀಕರಣ. 11ನೇ ಪ್ರಶ್ನೆ, ಭಾರತದ ಯೋಜನಾ ದಸ್ತಾವೇಜು ಪತ್ರಗಳನ್ನು ಅನುಮೋದಿಸುವ ಉನ್ನತ ನಿಕಾಯ? ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. 12ನೇ ಪ್ರಶ್ನೆ, 2001ರ ಜನಗಣತಿ ಪ್ರಕಾರ ಕೆಳಗಿನ ಯಾವ ರಾಜ್ಯದಲ್ಲಿ ಪುರುಷ ಮತ್ತು ಸ್ತ್ರೀಯರ ಸಾಕ್ಷರತೆ ಅಂತರ ಅತಿ ಕಡಿಮೆ ಇದೆ? ಮಿಜೋರಾಂ. 13ನೇ ಪ್ರಶ್ನೆ, ಕರ್ನಾಟಕದ ಕಳಸ ಬಂಡೂರಿ ಕಾಲುವೆ ಪರಿಯೋಜನೆಯ ಕಾಮಗಾರಿ ವಿಳಂಬಗೊಳ್ಳುವುದಕ್ಕೆ ಕೆಳಕಂಡ ಯಾವ ರಾಜ್ಯದ ಆಕ್ಷೇಪಣೆಯು ಕಾರಣವಾಗಿದೆ? ಗೋವಾ. 14ನೇ ಪ್ರಶ್ನೆ, 11ನೇ ಪಂಚವಾರ್ಷಿಕ ಯೋಜನೆಯ ಕರಡು ನಿರೂಪಣಾ ಪತ್ರವು ಯಾವ ಅವಧಿಯನ್ನು ಒಳಗೊಳ್ಳುತ್ತದೆ? 2007-12ರ. 15ನೇ ಪ್ರಶ್ನೆ, ಭಾರತದ ಕಪ್ಪು ಎರೆಭೂಮಿಯನ್ನು ಹೀಗೂ ಹೆಸರಿಸುತ್ತಾರೆ? ರೇಗರ್. 16ನೇ ಪ್ರಶ್ನೆ, ಸಮುದ್ರದ ಉಪ್ಪನ್ನು ಬಹುದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸುವ ರಾಜ್ಯ ಯಾವುದು? ಗುಜರಾತ್. 17ನೇ ಪ್ರಶ್ನೆ, ಒಂದು ಪ್ರದೇಶದ ವಾತಾವರಣವನ್ನು ಬಹುತೇಕವಾಗಿ ನಿರ್ಣಯಿಸುವ ಅಂಶ? ಕಡಲಿನ ಸಾಮೀಪ್ಯತೆ. 18ನೇ ಪ್ರಶ್ನೆ, ಕರ್ನಾಟಕ ಸಂಕ್ರಾಂತಿ ವೃತ್ತ ಹಾಗೂ ಮಕರ ಸಂಕ್ರಾಂತಿ ವೃತ್ತದ ನಡುವಿನ ಪ್ರದೇಶವನ್ನು ಹೀಗೆ ಕರೆಯುತ್ತಾರೆ? ಟೂರಿಡ್ ವಲಯ. 19ನೇ ಪ್ರಶ್ನೆ, ಪಟ್ಟಿ ಬೆಳೆ ಪದ್ಧತಿಯನ್ನು ಬಹುಮುಖ್ಯವಾಗಿ ಕೆಳಗಿನ ಅಂಶವನ್ನು ನಿಯಂತ್ರಿಸುವ ದೃಷ್ಟಿಯಿಂದ ಅನುಸರಿಸಲಾಗುತ್ತದೆ. ಭೂ ಸವಕಳಿ. 20ನೇ ಪ್ರಶ್ನೆ, ಕಲ್ಕತ್ತಾ ನಗರವನ್ನು ಸ್ಥಾಪಿಸಿದವರು? ಜಾರ್ಜ್ ಚಾರ್ನಾಕ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.